ಸರ್, ಈಗ 4 MLC ಸೀಟ್ಗಳು ಖಾಲಿ ಆಗ್ತಾ ಇದೆ.
ಹಾಂ,
ತಮ್ಮ ಹೆಸರೇ ಅಲ್ಲ ಸರ್, ಈಗ ತಮ್ಮ ಹೆಸರೇ ಮುಂಚೂಣಿಯಲ್ಲಿದೆ.
ಇವ್ರು ಏಕ್ದಮ್ ಬೇರೆ ಎಲ್ಲ ಮ್ಯಾಟ್ರೇ ಬೇರೆ ಚೇಂಜ್ ಮಾಡ್ತಾರೆ. ಹಾಂ, ಓಕೆ ಓಕೆ. ಹಾಂ ಸರ್, ನಾನು ಇದಕ್ಕೆ ಮುಂಚೆ ಕೂಡ ಆಕಾಂಕ್ಷಿಯಾಗಿ ಇದ್ದೆ. ಆ ಸಮಯದಲ್ಲಿ ನಮ್ಮ ಉಮಾಶ್ರೀ ಮೇಡಮ್ ಅವರು ಅವ್ರಿಗೆ ಇದು ಕೊಟ್ಟಿರಲಿಲ್ಲ, ಟಿಕೆಟ್ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಅವ್ರಿಗೆ ಆಗಿತ್ತು. ಈಗ ನೀವೆಲ್ಲರೂ ನೋಡಿದ್ದೀರ, ನಾನು ಕೂಡ ಒಬ್ಬ ಪ್ರಮುಖ ಆಕಾಂಕ್ಷಿಯಾಗಿ ಇವಾಗಲೂ ಇದ್ದೀನಿ. ಎಲ್ರಿಗೂ ಲೆಟರ್ಗಳು ಕೂಡ ತಲುಪಿಸಿದ್ದೀನಿ. ಯಾಕೆಂದರೆ ನಾನು ಬಟ್ ನನಗೆ ಸಿಗಲಿ ಸಿಗದೆ ಹೋಗಲಿ, ನಾನು ಕಾಂಗ್ರೆಸ್ಗೋಸ್ಕರ ಕೆಲಸ ಮಾಡ್ತಾನೆ ಇರ್ತೀನಿ. ಈ ಒಂದು 15-20 ವರ್ಷಗಳಿಂದ ನಾನು ಕೆಲಸ ಮಾಡ್ತಾನೆ ಇದ್ದೀನಿ. DK ಸರ್ ಜೊತೆಯಲ್ಲಿ ಫಸ್ಟು ಲಾಸ್ಟ್ MP ಎಲೆಕ್ಷನಲ್ಲಿ ನಾನು ಜಾಯ್ನ್ ಆಗಿದ್ದು. ಅಲ್ಲಿಂದ ನೀವು ನೋಡ್ತಾ ಇದ್ದೀರಾ ಎಷ್ಟೋ ಮ್ಯೂಸಿಕಲ್ ಆಗ್ಬೋದು ವೇದಿಕೆಗಳಲ್ಲಿ ಅಥವಾ ಈ ಪ್ರಚಾರಗಳಲ್ಲಿ, ಇಲ್ಲಿವರೆಗೆ ಯಾವುದೀಗ ಒಂದು ಬೈ ಎಲೆಕ್ಷನ್ ಆಯ್ತಲ್ಲ ಅಲ್ಲಿವರೆಗೂ ನಾನು ಕೆಲಸ ಮಾಡ್ತಾನೆ ಇದ್ದೀನಿ. ಆಕಾಂಕ್ಷೆ ಆಗಬಾರ್ದು ಅಂತ ಏನಾರು ಇದೆಯಾ? ತಪ್ಪಿನ ಹಾಕಿದ್ದೀನಿ. ನೋಡೋಣ ಈ ಸರ್ತಿ ಏನಾಗುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ.
CM DCMಗೆ ಏನಾದರೂ ಅಪೀಲ್ ಮಾಡ್ಕೊಂಡಿದ್ದಾರೆ ಸರ್?
CM DCM ಅವ್ರಿಗೆ ನಾನು ರೆಗ್ಯುಲರ್ DCM ಅವ್ರಿಗೆ, CM ಅವ್ರಿಗೆ, ಖರ್ಗೆ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತರು, ಆಲ್ಮೋಸ್ಟ್ ಎಲ್ಲ MLAಗಳು, ಎಲ್ಲ MPಗಳು ನನ್ನ ಬಹಳ ಅನ್ಯೂನ್ಯವಾದ ಸ್ನೇಹಿತರುಗಳು ಕೂಡ. ಅದರಿಂದಾಗಿ ಎಲ್ಲರ ಸಪೋರ್ಟು ನನಗಿದೆ ಅಂತ ನನಗನ್ಸಿತ್ತು. ನಾನು ಅಪೀಲ್ ಮಾಡಿದ್ದೀನಿ. ಮುಂದಕ್ಕೆ ಏನಾಗುತ್ತೆ ಅನ್ನೋದು ಕಾದು ನೋಡ್ಬೇಕು.
ಸರ್, ನೀವು ಸೆಂಟ್ರಲ್ ಟಿಕೆಟ್ ಕೂಡ ಆಕಾಂಕ್ಷಿ ಆಗಿದೆ ಲೋಕಸಭೆಗೆ, ಅವಾಗ ಕೊಟ್ಟಿರ್ಲಿಲ್ಲ. ಯಾಕಂದ್ರೆ ಪಟ್ಟಿ ಹಿಡ್ದು ಕೂತ್ಕೊಳ್ಬೇಕು ಅನ್ಸುತ್ತೆ ಸರ್, ಯಾಕಂದ್ರೆ ಅರ್ಜಿ ಮಾಡಿ ಕೇಳ್ಬೇಕೇನ್ರಿ ಇನ್ನ.
ಹೊಡೆದ್ಬಿಡ್ ಅಲ್ಲ, ನಾನು ಕೊಟ್ಟಿದ್ರೆ 100ಕ್ಕೆ 100 ಹೊಡ್ಕೊಂಬಂದ್ಬಿಡ್ತಾ ಇದ್ದೆ, ಗೆದ್ಬಿಟ್ಟು ಬಂದ್ಬಿಡ್ತಾ ಇದ್ದೆ.
ಅದೇ ಅದೇ.
ಯಾಕೆಂದರೆ ಅಷ್ಟು ಅಭಿಮಾನಿಗಳಾಗ್ಬೋದು, ನಾವು ಏನು ಅನ್ನೋದು ಜನಕ್ಕೆ ಗೊತ್ತು. ಅದರಿಂದ ಗೆದ್ದಿರ್ತಿದ್ದೆ ಅಂತ ಕಾನ್ಫಿಡೆನ್ಸ್ ಇದ್ದಿದ್ದಕ್ಕೆ ನಾನು ಆವಾಗಲೂ ಕೂಡ ಕೇಳಿದ್ದೆ. ಅದು ಅಂದರೆ ಎಲ್ರಿಗೂ ಕೊಡಲೇಬೇಕಲ್ಲ, ಎಲ್ರಿಗೂ ಇಲ್ಲ, ಎಲ್ರಿಗೂ ಸಿಗೋದಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ ಏನಾಗುತ್ತೆ ಅಂತೇಳಿ. ಆದರೂ ನಾನು ಕಾಂಗ್ರೆಸ್ಗೋಸ್ಕರ ಕೆಲಸ ಮಾಡ್ತಾನೆ ಇರ್ತೀನಿ. ನನಗೆ ಸಿಗಲಿ ಸಿಗದೆ ಹೋಗಲಿ, ನಾನು ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ CM ಅವ್ರಿಗೋಸ್ಕರ, ನಮ್ಮ DCM ಅವ್ರಿಗೋಸ್ಕರ ನಾನು ಕೆಲಸ.